Karwar ನಗರಸಭೆ ನೂತನ ಅಧ್ಯಕ್ಷರಾಗಿ ರವಿರಾಜ್ ಅಂಕೋಲೇಕರ್, ಉಪಾಧ್ಯಕ್ಷರಾಗಿ ಪ್ರೀತಿ ಮಧುಕರ್ ಜೋಶಿ ಆಯ್ಕೆ. ಕಾರವಾರ ನಗರಸಭೆ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾನಾ ರೀತಿಯ ಕಸರತ್ತುಗಳ ನಂತರ ನಡೆದ ಮತದಾನ ಪ್ರಕ್ರಿಯೆಯಲ್ಲಿ ಬಿಜೆಪಿ ಅಭ್ಯರ್ಥಿ ರವಿರಾಜ್ ಅಂಕೋಲೇಕರ್ ಅಧ್ಯಕ್ಷರಾಗಿ ಹಾಗೂ ಜೆಡಿಎಸ್ ಅಭ್ಯರ್ಥಿ ಪ್ರೀತಿ ಮಧುಕರ್ ಜೋಶಿ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳ ಪರ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ಮತ ಚಲಾಯಿಸಿದರೆ, ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಶಾಸಕ ಸತೀಶ್ ಸೈಲ್ ಮತ ಚಲಾಯಿಸಿದರು. ಬಿಜೆಪಿ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳು ತಲಾ 19 ಮತ ಪಡೆದರೆ, ಕಾಂಗ್ರೆಸ್ ಅಭ್ಯರ್ಥಿಗಳು ತಲಾ 14 ಮತ ಪಡೆದರು. ಕಳೆದ ಬಾರಿ ಬಿಜೆಪಿಯಿಂದ ಉಪಾಧ್ಯಕ್ಷರಾಗಿದ್ದ ಪ್ರಕಾಶ್ ಪಿ ನಾಯ್ಕ್ ಅವರು ಈ ಬಾರಿ ಕಾಂಗ್ರೆಸ್ನಿಂದ ಅಧ್ಯಕ್ಷ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಸ್ನೇಹಲ್ ಹರಿಕಂತ್ರ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆಗೆ ಮುನ್ನ ಕಾಂಗ್ರೆಸ್ ಅಧ್ಯಕ್ಷ ಅಭ್ಯರ್ಥಿಯಾಗಿ ಸಂದೀಪ್ ತಳೇಕರ್ ಗುರುತಿಸಿಕೊಂಡಿದ್ದರು. ಕೊನೆ ಹಂತದಲ್ಲಿ ಪ್ರಕಾಶ್ ಪಿ ನಾಯ್ಕ್ ಅಧ್ಯಕ್ಷ ಅಭ್ಯರ್ಥಿಯಾಗಿ ಅಚ್ಚರಿ ಮೂಡಿಸಿದ್ದರು. ಆದರೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ನಾಯ್ಕ್ ಅವರು ಮತದಾನ ಮೋಹನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದೆ ದೂರ ಉಳಿಯುವ ಮೂಲಕ ಭಿನ್ನಮತ ವ್ಯಕ್ತಪಡಿಸಿದರು. ಕಾರವಾರ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಹುದ್ದೆಗೆ ನಡೆದ ಚುನಾವಣೆ ಅಭ್ಯರ್ಥಿಗಳ ನಡುವಿನ ಹಣಾಹಣಿಯಂತೆ ಕಂಡುಬಾರದೆ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದ ವಿರುದ್ಧ ಕಾಂಗ್ರೆಸ್ ಹಣಾಹಣಿಯಾಗಿತ್ತು. ಜೆಡಿಎಸ್ ಬಿಜೆಪಿ ಮೈತ್ರಿಕೂಟದಿಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್, ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ತಮ್ಮ ತಂಡವನ್ನು ಗಟ್ಟಿಗೊಳಿಸಲು ಹೋರಾಟ ನಡೆಸಿದ್ದರೆ, ಶಾಸಕ ಸತೀಶ್ ಸೈಲ್, ದಿವಂಗತ ರಾಜು ತಾಂಡೇಲ್ ಪ್ರಮುಖವಾಗಿ ಹೋರಾಟ ನಡೆಸಿದ್ದರು. ಇವೆಲ್ಲದರ ಪರಿಣಾಮವಾಗಿ ಜೆಡಿಎಸ್ನ ಮಾಜಾಳಿಕರ್ ಹಾಗೂ ಪಕ್ಷೇತರ ಅಭ್ಯರ್ಥಿಗಳಾದ ಪ್ರಕಾಶ್ ನಾಯ್ಕ್ ಹಾಗೂ ಪ್ರೇಮಾನಂದ್ ಗುನಗಾ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಬೆಂಬಲಿಸಿದರೆ, ಕಾಂಗ್ರೆಸ್ನ ಸದಸ್ಯ ಮೋಹನ್ ನಾಯ್ಕ್ ಮತದಾನಕ್ಕೆ ಬಾರದೆ ಕೈಕೊಟ್ಟರು. ಚುನಾವಣಾ ಅಧಿಕಾರಿಯಾಗಿ ಸಹಾಯಕ ಆಯುಕ್ತ ಕನಿಷ್ಕ ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳಾಗಿ ತಹಶೀಲ್ದಾರ್ ನಿಶ್ಚಲ್ ನರೋನ ಕಾರ್ಯನಿರ್ವಹಿಸಿದರು.
ಭಾರತೀಯ ಜನತಾ ಪಾರ್ಟಿಯ ನಮ್ಮ ರವಿರಾಜ್ ಅಂಕೋಲೇಕರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ಸಿನ ಪ್ರೀತಿ ಜೋಶಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಬಿಜೆಪಿ ಮತ್ತು ಜೆಡಿಎಸ್ NDA ಭಾಗವಾಗಿ ನಾವು ಒಟ್ಟಿಗೆ ಲೋಕಸಭೆ ಚುನಾವಣೆಯಲ್ಲಿಯೂ ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲೂ ಎಲ್ಲ ಹಂತದಲ್ಲಿಯೂ ಒಟ್ಟಿಗೆ ಕೆಲಸ ಮಾಡ್ತೇವೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಡೆದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲೂ ನಾವು ಒಟ್ಟಾಗಿ ಕೆಲಸ ಮಾಡ್ತಿದ್ದೇವೆ. ಕಾರವಾರ ನಗರಸಭೆ ನಮ್ಮ ರಾಜ್ಯದ ಒಂದು ಪ್ರತಿಷ್ಠಿತ ಜಿಲ್ಲಾ ಕೇಂದ್ರದಲ್ಲಿರುವಂತಹ ನಗರಸಭೆ ಇದು. ಹಾಗಾಗಿ ಈ ನಗರಸಭೆಯ ಅಭಿವೃದ್ಧಿ ಕೆಲಸಗಳು ಹಿಂದಿಂದಲೂ ನಡೀತಾನೆ ಇದೆ. ಹಿಂದೆ ಡಾಕ್ಟರ್ ಪಿಕ್ಳೆಯವರು ಅಧ್ಯಕ್ಷರಾದಾಗ, ಬೇರೆ ಬೇರೆಯವರು ಅಧ್ಯಕ್ಷ ಉಪಾಧ್ಯಕ್ಷ ಅವಧಿಯನ್ನು ನಡೆಸಿದಾಗ ನಾವೆಲ್ಲರೂ ಸಹ ನಮ್ಮ ಅಭಿವೃದ್ಧಿಗೆ ನಮ್ಮೆಲ್ಲರ ಆದ್ಯತೆಯನ್ನ ಸರ್ಕಾರದಿಂದ ನಾವು ನೀಡೇ ನೀಡಿದ್ದೇವೆ.
ಸರ್, ಆಡಿಯೋ ಬರ್ತಿಲ್ಲ. ಆಡಿಯೋ ಈ ಕಡೆ ತಗ, ಟಿವಿ ಈ ಕಡೆ ತಗ, ಆಡಿಯೋ ಬರ್ತಿಲ್ಲ, ಸಣ್ಣ ಇದೆ.
ಇವತ್ತು ವಿಶೇಷವಾಗಿ ನಾನು ಈ ಎಲ್ಲ
ಸರ್, ಆಡಿಯೋ ಸಣ್ಣ ಇದೆ.
ನಾನೇನು ಮಾಡಲಿ ಹೇಳು?
ಒಟ್ಟಾದ ಗೆಲುವಿನ ಪ್ರಯತ್ನಕ್ಕೆ
ದೊಡ್ಡದು ಮಾಡ್ಕೊಳ್ಳೋ.
ಆಡಿಯೋ ಫುಲ್ ಇದೆ.
ನಮ್ಮ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಎಲ್ಲ ಹಂತದ ನಾಯಕರು, ವಿಶೇಷವಾಗಿ ರೂಪಾಲಿ ನಾಯ್ಕ್ ಅವರು, ಹಾಗೆ ಉಳ್ವೇಕರ್ ಅವರು ಮತ್ತು ಆನಂದ್ ಅಸ್ನೋಟಿಕರ್ ಅವರು, ಇವರೆಲ್ಲರ ಒಟ್ಟಾದ ಪ್ರಯತ್ನದ ಫಲವಾಗಿ ಇವತ್ತು ನಾವು ಈ ಒಂದು ಜಯ ಗಳಿಸೋದಕ್ಕೆ ನಮಗೆ ಸಾಧ್ಯ ಆಗಿದೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೆ ಸಂಸದ್ನಾಗಿ ನಾನು ನಗರಸಭೆಯ ಎಲ್ಲರ ಜೊತೆಯಲ್ಲಿ ಒಂದಾಗಿ ಇರ್ತೇನೆ, ನಿಮ್ಮೆಲ್ಲರ ಜೊತೆಗೆ ಇರ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ನಗರಸಭೆಗಳಿಗೆ ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕು ಅನ್ನುವಂಥ ಒಂದು ಅಪೇಕ್ಷೆ ಎಲ್ಲರದ್ದೂ ಇದೆ. ಆ ಅಪೇಕ್ಷೆಯನ್ನ ಮತ್ತೊಮ್ಮೆ ನಾನು ಇಲ್ಲಿ ಉಲ್ಲೇಖಿಸೋದಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ಶಿವರಾಮ್ ಹೆಬ್ಬಾರ್ ಅವರು ನಿಮ್ಮ ಪಕ್ಷದಲ್ಲಿದ್ದು ಈಗ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿರುವಂಥದ್ದು. ಇಷ್ಟೆಲ್ಲ ಆದರೂ ಕೂಡ ಒಂದು ಕ್ರಮ ಇಲ್ಲ, ಏನೂ ಇಲ್ಲ. ವಿಪ್ ಒಂದು ಜಾರಿ ಮಾಡಿ ಬಿಟ್ಟರು ಕೂಡ ಏನು
ಇವತ್ತು ಕಾರವಾರದಲ್ಲಿ ನಾವು ಗೆದ್ದಿದ್ದೇವೆ, ಗೆದ್ದ ಸಂತೋಷದಲ್ಲಿದ್ದೇವೆ. ಈ ಗೆಲುವನ್ನ ಹಾದಿಯನ್ನ ಮುಂದಿನ ದಿನಗಳಲ್ಲಿ ನಮ್ಮ ಮಿತ್ರ ಪಕ್ಷಗಳು ನಾವು ಎಲ್ಲಾ ಹಂತದಲ್ಲೂ ಎಲ್ಲಾ ಕಡೆಯಲ್ಲೂ ಸಾಧಿಸ್ತೇವೆ.
ಆಯಿತು ಅನ್ನೋದ್ರ ಬಗ್ಗೆ ಸತೀಶ್ ಶೈಲ್ ಅವ್ರ ಬಗ್ಗೆ ಹೇಳಿದ್ರು. ಆಮೇಲೆ 25 ಲಕ್ಷದ ಇದರದ್ದು ಒಂದು ಮಾತನ್ನು ಏನು ಹೇಳಿದ್ರಿ, ಅದು ಸಂಬಂಧಪಟ್ಟಾಗಿ ಈಗ ಇದು ಮಾಡ್ತಾ ಇದ್ದಾರೆ.
ನಂಗೆ ಹಿಂದೆ.
ನಮ್ಮ ಒಂದು ಬಿಜೆಪಿಯ ಒಂದು ಗೆಲುವನ್ನು ನೋಡ್ಲಿಕ್ಕಾಗದೆ ಬಡ್ಬಡಿಸ್ತಾ ಇದ್ದಾರೆ ಶಾಸಕರು. ಯಾಕಂದ್ರೆ ಅವರು ಈಗ ನಾಲ್ಕೈದು ಒಂದು ವೀಕಿಂದ ದಿನಾನಿತ್ಯ ನಮ್ಮ ಮೆಂಬರ್ಗಳನ್ನು, ನಮ್ಮ ಬಿಜೆಪಿ ಸದಸ್ಯರುಗಳನ್ನು ತಗೊಂಡು ಹೋಗೋದು. ನಂದಾ ಸಾವಂತರಿಗೆ ಅವರೆಷ್ಟು 20 ಲಕ್ಷದ ಮನೆ ಕೊಡ್ತೇನೆ ಹಾಗೂ ಏನೇನೋ ಕೊಡ್ತಾರಂತ ಹೇಳ್ಕೊಂಡು ಅಲ್ಲಿಂದ ಎತ್ತಂಗಡಿ ಮಾಡಿ ತಗೊಂಡು ಹೋಗಿ ಒಂದು ರೆಸಾರ್ಟ್ನಲ್ಲಿ ಇಟ್ಟಿದ್ರು ಬಿಜೆಪಿಯ ನಮ್ಮ ಸದಸ್ಯರಿಗೆ. ನಮ್ಮ ಹತ್ರ ಪುರಾವೆಗಳಿದೆ, ಸ್ವತಃ ಅವರೇ ಸಾಕ್ಷಿ ಇದ್ದಾರೆ. ಇನ್ನೊಂದು ಕಡೆ ಹೇಳ್ಬೇಕಂದ್ರೆ ಇವತ್ತು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಮ್ಮ ಬಿಜೆಪಿ ಇವತ್ತು ಕಾರವಾರ ನಗರಸಭೆಯಲ್ಲಿ ನಮ್ಮ ರವಿ ಅಂಕೋಲೇಕರ್ ಹಾಗೂ ಪ್ರೀತಿ ಜೋಶಿ ಅವರು ಇವತ್ತು ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಯಲ್ಲಿ ಜೆಡಿಎಸ್ಸಿನ 4 ಮತ್ತು ಪ್ಲಸ್ 1 ಪಕ್ಷೇತರ, ಹೀಗೆ 5 ಹಿಡಿದು ನಮ್ಮ ಒಬ್ಬ ಎಲ್ಲ ಸದಸ್ಯರುಗಳು ಸೇರಿ ಟೋಟಲ್ ಆಗಿ ಮತ್ತೆ ಪಕ್ಷೇತರ ಸದಸ್ಯರು ಸೇರಿ ಟೋಟಲ್ ಆಗಿ 19 ಸ್ಥಾನವನ್ನ ನಾವು ಬಿಜೆಪಿಯಿಂದ ಪಡೆದಿದ್ದೇವೆ. ಇವತ್ತು ನೀವು ಹೇಳುವುದು ಮಾತು ಇಲ್ಲಿ ಎಲ್ಲರೂ ಕೇಳಿದ್ದಾರೆ.
ಯಾರು ಕೇಳಲಿಲ್ಲ ಅಂತೆಲ್ಲ. ಅವರು ದಿನನಿತ್ಯ ಇವತ್ತು ಸಹ ಬೆಳಗಾಗುವ ಹೊತ್ತಿಗೆ ಆಮಿಷವನ್ನು ಕೊಡ್ತಾ ಇದ್ರು, 25 ಲಕ್ಷ ಕೊಡ್ತೀವಿ, 30 ಲಕ್ಷ ಕೊಡ್ತೀವಿ ಅಂತ. ಬೆಳಿಗ್ಗೆ ತನಕ ಆಮಿಷ ಕೊಡ್ತಾ ಇದ್ದಾರೆ ನಮ್ಮ ಸದಸ್ಯರನ್ನು ಕರೆತರ್ಲಿಕ್ಕೆ. ಅದಕ್ಕೆ ನಾವು ಈ ಮಾತನ್ನು ಹೇಳಿದ್ವಿ.
ನೀವೆಲ್ಲ ಒಟ್ಟಿಗೆ ಇದ್ಕೊಳ್ಳಿ, ಫೋಟೋ ತಗೊಳ್ಳಿ
ಈ ಭಾಗದ ಪಾರ್ಲಿಮೆಂಟ್ ಸದಸ್ಯರಾಗಿರುವಂಥ ಕಾಗೇರಿ ಸಾಹೇಬರ ನೇತೃತ್ವದಲ್ಲಿ, ಈ ಭಾಗಿನ ಬಿಜೆಪಿಯ ಧುರೀಣರಾಗಿರುವಂಥ ರೂಪಾಲಿ ನಾಯ್ಕರವರ ನೇತೃತ್ವದಲ್ಲಿ ಇವತ್ತು ಜೆಡಿಎಸ್ ಪಕ್ಷ ಇವತ್ತು ಉಪಾಧ್ಯಕ್ಷ ಚುಕ್ಕಾಣಿಯನ್ನು ಹಿಡಿದಿದೆ. ಇದು ನಮ್ಗೆಲ್ಲರಿಗೂ ಜಿಲ್ಲೆಯಲ್ಲಿ NDAಗೆ ಒಂದು ದೊಡ್ಡ ಶಕ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನ ಹೆಚ್ಚಿನ ಅಭಿವೃದ್ಧಿಗಾಗಿ ನಮ್ಮ MP ಸಾಹೇಬರ ಸಲಹೆಯೊಂದಿಗೆ ನಾವು ಮುಂದೆ ನಮ್ಮ ಕಾರವಾರ ನಗರ ಈಗಾಗಲೇ ಕೇಂದ್ರದ ಒಂದು ಬಿಂದು ಆಗಿದೆ. ಯಾಕಂದ್ರೆ ಸೀಬರ್ಡ್ ಪ್ರಾಜೆಕ್ಟ್ ಆಗಲಿ, ಕೈಗಾ ಪ್ರಾಜೆಕ್ಟ್ ಆಗಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಎರಡನೇ ಹಂತ, ಮೂರನೇ ಹಂತ ಅಭಿವೃದ್ಧಿ ಆಗ್ತಾ ಇದೆ. ಈ ಭಾಗದ ಜನರಿಗೆ ದೊಡ್ಡ ಪ್ರಮಾಣದಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ. ಜಾಬಲ್ಲಾಗಲಿ, ನಮಗೆ ಸಿಗುವಂಥ ಪರಿಹಾರದಲ್ಲಾಗಲಿ, ಅದಕ್ಕೆಲ್ಲವೂ ಸಹ ಸನ್ಮಾನ್ಯ ಕಾಗೇರಿ ಜೈ ಅವರ ನೇತೃತ್ವದಲ್ಲಿ, ಯಡಿಯೂರಪ್ಪ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ನಾಯಕರಾಗಿರುವಂಥ ನೆಚ್ಚಿನ ನಾಯಕರಾದ ಕುಮಾರಸ್ವಾಮೀಜಿ ಅವರ ನೇತೃತ್ವದಲ್ಲಿ ಕಾರವಾರಕ್ಕೆ ನ್ಯಾಯ ದೊರಕ್ತದಂತ ನನಗೆ ವಿಶ್ವಾಸ ಇದೆ.
ಸರ್. ಈಗ ಆನಂದ್ ದಾಸ್ ನೋಟಿಕರ್ ಅವರು ಈಗ ಅಪರೂಪಕ್ಕೆ ಅಂದ್ರೆ ರಾಜಕೀಯದಿಂದ ಏನಾದ್ರು ನಿವೃತ್ತಿ ತಗೊಳ್ತಾ ಇದ್ದಾರಾ ಅಂತ?
ಮಾತಾಡೋದು ಕಡೆಗೆ ಮಾತಾಡ.